ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಶತ್ರುನ ಸರ್ವನಾಶ ಮಾಡುವ ತಂತ್ರ ಮಂತ್ರ ಎರಡನ್ನೂ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಅದನ್ನು ಹೇಗೆ ಮಾಡೋದು, ಯಾವತ್ತು ಮಾಡೋದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಹಾಗೆ ಸ್ನೇಹಿತರೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮಗೆ ಮುಂದೆ ಯಾವ ರೀತಿಯ ವೀಡಿಯೋ ಬೇಕು ಅಂತ ನನಗೆ ಹೇಳಿದ್ರೆ ಅದ್ರ ಮೇಲೆ ನಾನು ವೀಡಿಯೋ ಬಿಡೋದಕ್ಕೆ ತುಂಬ ಪ್ರಯತ್ನ ಮಾಡ್ತೇನೆ. ಸ್ನೇಹಿತರೆ, ಬನ್ನಿ ಮೊದಲಿಗೆ ಇದರ ವಿಧಿ ವಿಧಾನ ತಿಳ್ಕೊಳ್ಳೋಣ. ಮೊದಲಿಗೆ ಈ ಕ್ರಿಯೆ ಮಾಡೋದಕ್ಕೆ ನಿಮಗೆ ಒಂದು ತಾಜಾ ನಿಂಬೆ ಹಣ್ಣು ಬೇಕಾಗುತ್ತೆ, ಮತ್ತು ಎರಡು ಮಳೆ ಬೇಕಾಗುತ್ತೆ, ಒಂದು ಪೆನ್ನು ಬೇಕಾಗುತ್ತೆ. ಇಷ್ಟನ್ನು ತಗೊಂಡು ಮೊದಲಿಗೆ ಏನು ಮಾಡಬೇಕು, ಶತ್ರುವಿನ ಹೆಸರನ್ನು ಬರೀರಿ. ಈಗ ಉದಾಹರಣೆಗೆ ಶತ್ರುವಿನ ಹೆಸರು ರಮೇಶ್ ಅಂತ ಅಂದ್ಕೊಳ್ಳಿ, ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ರಮೇಶ್. ನಿಂಬೆಹಣ್ಣಿನ ಮೇಲೆ ಪೆನ್ ಹತ್ತಲ್ಲ, ಸೊ ಬರಿತಿದ್ದೀನಿ ಅನ್ನೋ ಫೀಲ್ ನಿಮ್ಗಾದರೆ ಸಾಕು. ರಮೇಶ್ ರಮೇಶ್ ಅಂತ ಬರೆದಾದ ಮೇಲೆ ಈ ನಿಂಬೆಹಣ್ಣನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಳ್ಳಿ. ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡು ಈ ಮಳೆ ಏನಿದೆಯೋ ಈ ಎರಡೂ ಮಳೆಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಆದರೆ ಒಂದು ತಿಳ್ಕೊಳ್ಳಿ, ಈ ಕ್ರಿಯೆ ಮಾಡುವಾಗ ನೀವು ಈ ಕ್ರಿಯೆ ಮಾಡಬೇಕಿದ್ರೆ ನಿಮ್ಮ ಮುಖ ಉತ್ತರ ದಿಕ್ಕಿಗೆ ಇರಬೇಕು ಸ್ನೇಹಿತರೆ. ಉತ್ತರ ದಿಕ್ಕಿಗೆ ಇರಲಿ. ಈ ರೀತಿಯಾಗಿ ಹಿಡಿದುಕೊಂಡು ನಾನು ಏನು ಮಂತ್ರ ಕೊಡ್ತೀನೋ ಆ ಮಂತ್ರವನ್ನು ನೀವು ಒಂದು ನೂರ ಎಂಟು ಸಾರಿ ಪಠನೆ ಮಾಡೋದಿರುತ್ತೆ. ನೂರ ಎಂಟು ಸಾರಿ ಪಠನೆ ಮಾಡಿ ಆದ ಮೇಲೆ ಈ ನಿಂಬೆ ಹಣ್ಣನ್ನು ಒಳಗಡೆ, ಅಂದರೆ ಹೆಸರು ಎಲ್ಲಿ ಬರ್ದಿದ್ದಿಲ್ಲ ರಮೇಶ್ ಅಂತ, ಅದರ ಒಳಗಡೆ ಎಷ್ಟಾಗುತ್ತೆ ಅಷ್ಟು ಒಳಗಡೆ ಚುಚ್ಚಬೇಕಾಗುತ್ತೆ. ನಾನು ಹೇಳ್ಕೊಡ್ತೀನಿ. ಮೊದಲಿಗೆ ಇದನ್ನು ಹಿಡ್ಕೊಳ್ಳಿ, ಹಿಡ್ಕೊಂಡು ಮಂತ್ರ ಪಠನೆ ಮಾಡಿ. ಮಂತ್ರ ಹೀಗಿದೆ. ಈ ಕ್ರಿಯೆ ಮಾಡುವಾಗ ದಕ್ಷಿಣ ದಿಕ್ಕು ಕೂರಬೇಕು ಅಂತ ಮೊದಲೇ ಹೇಳಿದ್ದೀನಿ ಸ್ನೇಹಿತರೆ. ಮಂತ್ರ ಓಂ ನಮೋ ಭಗವತೆ ಶ್ರೀ ವ್ಯಾಡೇಶ್ವರಾಯ ಭೂತನಾಥಾಯ ಭೂತಬಂಧಾಯ ನಾಶಾಯ ನಾಶಾಯ ಕಷ್ಟಂ ಚೂರಾಯ ಚೂರಾಯ ಮನೋವಂಚಿತಂ ಪುರಾಯ ಪುರಾಯ ಓಂ ಹ್ರೀಂ ಶ್ರೀಂ ವ್ಯಾಡೇಶ್ವರಾಯ ನಮಃ. ಈ ರೀತಿಯಾಗಿ ಮಂತ್ರ ಪಠನೆ ಮಾಡಿ ಆದ ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನು ಹೇಳ್ತಾ ರಮೇಶ ಸರ್ವನಾಶನಂ ಕುರು ಕುರು ಸ್ವಾಹ ಈ ರೀತಿ ಮಾಡಬೇಕು. ಮತ್ತೊಂದು ಈ ದಿಕ್ಕಿನಲ್ಲಿ ರಮೇಶ ಸರ್ವನಾಶನಂ ಕುರು ಕುರು ಸ್ವಾಹ ಈ ರೀತಿಯಾಗಿ ಮಾಡಿ ಆದ ಮೇಲೆ ಸ್ನೇಹಿತರೆ, ಇದನ್ನು ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲೇ ಹಾಕಿ ಬರಬೇಕು. ಸ್ಮಶಾನದಲ್ಲಿ ನೀವು ಹಾಕಿ ಬಂದಿದ್ದೇ ಆದಲ್ಲಿ ನಿಮಗೆ ರಿಸಲ್ಟ್ ನೂರಕ್ಕೆ ನೂರು ಸತ್ಯ ಸತ್ಯ ಸತ್ಯ. ನಾನು ವಾದ ಮಾಡ್ತೀನಿ, ಖಂಡಿತ ನಿಮಗೆ ರಿಸಲ್ಟ್ ಬಂದೇ ಬರುತ್ತೆ. ಆಯಿತಾ? ಮಾಡಿ, ಈ ಕ್ರಿಯೆ ಸಕ್ಸಸ್ ಆಗುತ್ತೆ. ಮಂತ್ರ ನಾನು ನಿಮಗೆ ಡಿಸ್ಪ್ಲೇ ಮೇಲೆ ಹಾಕ್ತೀನಿ.